ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ನವೋದಯಕ್ಕೆ ಸಂಬಂಧಪಟ್ಟಂತ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ಸ್ಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಕ್ವಶನ್ ಪೇಪರ್ಗಳನ್ನ ಬಿಡಿಸಿದ್ದೀವಿ. ಎಲ್ಲವೂ ಪ್ಲೇ ಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಹಾಕ್ಸಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆಲ್ಲವೂ ಸೀರಿಯಲ್ ಆಗಿ ಸಿಗ್ತವೆ. ಹೀಗಾಗಿ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನೋಟಿಫಿಕೇಶನ್ಸ್ ಕೂಡ ತಮ್ಗೆ ಬರ್ತಾವೆ. ಹಾಗಾದ್ರೆ ಈ ನವೋದಯಕ್ಕೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳನ್ನ ಬಿಡಿಸ್ಕೊತ ಬಂದಾಗ ಪ್ರಮುಖ ಒಂದು 20 ಕ್ವಶನ್ಸ್ಗಳನ್ನ ಬಿಡಿಸ್ತಿರ್ತಾನೆ. ಇವೆಲ್ಲ ಪ್ರೀವಿಯಸ್ ಇಯರ್ನಲ್ಲಿ ಕೇಳಿದಂಥ ಒಂದು ಕ್ವಶನ್ಸ್ಗಳಾಗಿದ್ದಾವೆ. ಈ ವಿಡಿಯೋನ ಎಂಡ್ ತನಕ ನೋಡ್ರಿ. ಕ್ವಶನ್ಸ್ಗಳನ್ನ ಯಾವ ಥರ ಸಿಂಪ್ಲೆಸ್ಟ್ಲಿಂದ ಹಿಡ್ಕೊಂಡು ಎಲ್ಲ ಥರ ಕ್ವಶನ್ಸ್ಗಳನ್ನ ಕೇಳಿದಾನೆ. ಕ್ವಶನ್ಸ್ ಏನು ಕೇಳಿದ ನೋಡ್ರಿ, 27,007ರಲ್ಲಿ ಎರಡು ಎಷ್ಟು, ಎರಡು ಏಳುಗಳ ಸ್ಥಾನ ಬೆಲೆಗಳ ವ್ಯತ್ಯಾಸ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಏನು ಕೇಳಿದಾನಪ್ಪ ಅಂದ್ರೆ ಎರಡು ಏಳುಗಳಂತೆ, ಅಂದ್ರೆ ಏಳು ಇಲ್ಲಿ ಇದೆ, ಇಲ್ಲಿ ಇದೆ. ಹಾಗಾದ್ರೆ ಏಳುಗಳು ಎಷ್ಟಿದಾವಪ್ಪ ಅಂದ್ರೆ ಎರಡು ಇದಾವ. ಆ ಎರಡು ಏಳುಗಳ ಬೆಲೆ, ಸ್ಥಾನ ಬೆಲೆಗಳ ಏನ್ ಕೇಳಿದಾರಪ್ಪ ಅಂದ್ರೆ ವ್ಯತ್ಯಾಸ. ಸ್ಥಾನ ಬೆಲೆ ಅಂದ್ರೆ ಮುಖ ಬೆಲೆ ಅಂದ್ರೆ ಏಳು ಇತ್ತಪ್ಪ ಅಂದ್ರೆ ಅದ್ರ ಮುಖ ಬೆಲೆ ಏಳೇ ಆಗಿರ್ತದೆ. ಸ್ಥಾನ ಬೆಲೆ ಕೇಳಿದ್ನಪ್ಪ ಅಂದ್ರೆ ಒಂದನೇ ಏಳು ಸ್ಥಾನ ನೋಡ್ರಿ, ಬಿಡಿ 10 100 ಸಾವಿರ. ಹಾಗಾದ್ರೆ ಇದ್ರ ಬೆಲೆ ಎಷ್ಟಾಗ್ತದಪ್ಪ ಅಂದ್ರೆ 7,000 ರೂಪಾಯಿ ಆಗ್ತದೆ. ಹಾಗಾದ್ರೆ ಈ ಏಳೊಂದು ಸ್ಥಾನ ಬೆಲೆ ಎಷ್ಟಾಗ್ತದಪ್ಪ ಅಂದ್ರೆ ಬಿಡಿ ಸ್ಥಾನದಲ್ಲಿ ಇರುವುದರಿಂದ ಇದು ಸ್ಥಾನ ಬೆಲೆನೂ ಕೂಡ ಏನಾಗ್ತದಪ್ಪ ಅಂದ್ರೆ ಏಳೇ ಆಗ್ತದೆ. ಹಾಗಾದ್ರೆ 7,000 ರೂಪಾಯಿ ಒಳಗಡೆ 7 ರೂಪಾಯಿನ ಕಳೆದ್ರಪ್ಪ ಅಂದ್ರೆ ಇಲ್ಲಿ ಎಷ್ಟಾಗ್ತದ? 7,007 ಹೆಚ್ಚಿಗೆ ಆಗ್ತದೆ, ಕಳೆದ್ರೆ ಕಡಿಮೆ ಆಗ್ಬೇಕು, ಇದು ಅಲ್ಲ. ಇಲ್ಲಿ 7,000 ಇಷ್ಟು ಕಾನ್ಸ್ಟೆಂಟ್ ಇದೆ, ಇದು ಅಂತೂ ಸಂಬಂಧ ಇಲ್ಲ. 7,000 ರೂಪಾಯಿದಾಗ 7 ರೂಪಾಯಿ ಕಳೆದ್ರೆ 1,000 ರೂಪಾಯಿ ಕಳೆದೆವು ನಾವು 6,000 ರೂಪಾಯಿಗೆ, ಇದು ಅಲ್ಲ. ಇವು ಯಾವ ಸಂಬಂಧ ಇಲ್ಲ. ಆನ್ಸರ್ ಏನಪ್ಪ ಅಂದ್ರೆ 7,000 ಒಳಗಡೆ 7 ರೂಪಾಯಿ ಕಳೆದಪ್ಪ ಅಂದ್ರೆ 6,993 ರೂಪಾಯಿ. ಇನ್ನು 3 ರೂಪಾಯಿ, ಇನ್ನು 7 ರೂಪಾಯಿ ಸೇರಿಸಿದಪ್ಪ ಅಂದ್ರೆ ಅದು 7,000 ರೂಪಾಯಿ ಆಗ್ತಿರ್ತದೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದು ಸಿಂಪ್ಲೆಸ್ಟ್ ಕ್ವಶನ್ಸು ಆನ್ಸರ್ ಮಾಡಿದ್ರಿ. ಇನ್ನು ಯಾವ ಥರ ಕ್ವಶನ್ಸ್ ಇದೆ? ನೆಕ್ಸ್ಟ್ ಕ್ವಶನ್ಸ್ ಈ ಥರ ಕ್ವಶನ್ಸ್ ಇದೆ. ಈ ಕ್ವಶನ್ಸ್ಗಳನ್ನು ಸುಮ್ಮನೆ ನೀವು ಆಪ್ಷನ್ಸ್ ನೋಡಿನೇ ನೀವು ಆನ್ಸರ್ಸ್ಗಳನ್ನು ಮಾಡ್ಕೋಬೋದು. ಯಾವ ಥರ ಅಂತೇಳಿ ಇಲ್ಲಿ ನೋಡ್ರಿ. 8ರಿಂದ ಪೂರ್ಣವಾಗಿ ಭಾಗ ಹೋಗಬೇಕಾದ್ರೆ 543ರಲ್ಲಿ ಯಾವ ಕನಿಷ್ಠ ಸಂಖ್ಯೆಯನ್ನು ಕಳೆಯಬೇಕು ಅಂತ ಕ್ವಶನ್ಸ್ ಇದೆ. ಹೌದಾ? 8ರಿಂದ ನಾವು ಭಾಗ ಆಗ್ಬೇಕಪ್ಪ ಅಂದ್ರೆ ಆ ಸಂಖ್ಯೆ ನಾವು 8ರ ಬಾಧ್ಯತೆ ನಿಯಮವನ್ನು ನಾವು ನೋಡ್ಕೊಂಡಾಗ 8ರ ಬಾಧ್ಯತೆ ನಿಯಮ ಏನು ಹೇಳ್ತದೆ? 8ರಿಂದ ಪೂರ್ಣವಾಗಿ ಭಾಗ ಹೋಗ್ಬೇಕಾದ್ರೆ ಇಲ್ಲಿ ಕೊಟ್ಟಂತ ಯಾವುದೇ ಒಂದು ಸಂಖ್ಯೆ ಇರ್ತದ, ಅಲ್ಲಿ 543 ಕೊಟ್ಟಿದ್ದಾನೆ. ಈ 543ನ ನೀವು 8ರ ಬಾಧ್ಯತೆ ನಿಯಮ ಏನು ಹೇಳ್ತದಪ್ಪ ಅಂದ್ರೆ ಕೊನೆಯ 3 ಅಂಕೆಗಳು 8ರಿಂದ ಭಾಗ ಆಗ್ಬೇಕು. ಇಲ್ಲಿಗಪ್ಪ ಅಂದ್ರೆ ಕೊನೆಗೆ 3 ಸೊನ್ನೆಗಳಿದ್ದಪ್ಪ ಅಂದ್ರೆ ಅದು 8ರಿಂದ ಭಾಗ ಆಗ್ತದ. ಇದು 8ರ ಬಾಧ್ಯತೆ ನಿಯಮ. ಈಗಾಗಲೇ ಬಾಧ್ಯತೆ ನಿಯಮಗಳಂತೇಳಿ ಯಾವ್ಯಾವ ಸಂಖ್ಯೆಗಳನ್ನ ಯಾವ್ಯಾವ ನಂಬರ್ಗಳು ಭಾಗ ಮಾಡ್ತಾವಂತೇಳಿ ಬಾಧ್ಯತೆ ನಿಯಮಗಳಂತ ಚಾಪ್ಟರ್ ಹೇಳಿದ್ದೀನಿ, ಅದನ್ನು ಬೇಕಾದ್ರೆ ನೋಡ್ಕೊಡ್ರಿ. ಇಲ್ಲಿ 543ನ ಇದು 8ರಿಂದ ಅಂತೂ ಭಾಗ ಆಗಂಗಿಲ್ಲ. 543 8ರಿಂದ ಭಾಗ ಆಗಂಗಿಲ್ಲ. ಕೊನೆಗೆ ಇಲ್ಲಿ 3 ಇರೋದ್ರಿಂದ 8ರ ಮಧ್ಯೆ ಒಳಗಡೆ ಯಾವುದೇ ಥರ 3 ಇರುವಂಥ ಸಂಖ್ಯೆಗಳು ಎಂಡ್ ಆಗೋದೇ ಇಲ್ಲ. ಹೀಗಾಗಿ ಇದು 3ರಿಂದ ಅಂತೂ ಭಾಗ ಆಗಂಗಿಲ್ಲ. ಹಾಗಾದ್ರೆ ಒಂದು ವೇಳೆ ಈ 43 ಒಳಗಡೆ ನೀವು ಒಂದೊಂದು ಸಂಖ್ಯೆಯನ್ನು ಕಳೆದು ನೋಡ್ಬೇಕು. ಒಂದನ್ನು ಕಳೆದು ಬಿಟ್ರಪ್ಪ ಅಂದ್ರೆ 542 ಬರ್ತದೆ. ಈ 542ನ ನಾವು 8ರಿಂದ ಭಾಗಾಕಾರ ಮಾಡಿದಾಗ ಸಂಪೂರ್ಣವಾಗಿ ಭಾಗ ಆಗಂಗಿಲ್ಲ. ಬೇಕಾದ್ರೆ ನೀವು ಭಾಗಾಕಾರ ಮಾಡಿ ಚೆಕ್ ಮಾಡಿರಿ. ಹಾಗಾದ್ರೆ ಯಾವ ಸಂಖ್ಯೆಯನ್ನು ಕಳಿಬೇಕಪ್ಪ ಅಂದ್ರೆ ಈ 543 ಒಳಗಡೆ ನಾವು ಏಳು ನಂಬರ್ 7ನ್ನು ಕಳಿಬೇಕಾಗ್ತದೆ. ನಂಬರ್ 7ನ್ನ ಕಳೆದಾಗ ಎಷ್ಟು ಬರ್ತದೆಪ್ಪ ಅಂದ್ರೆ 543 ಒಳಗಡೆ ನೀವು 7ನ್ನು ತೆಗೆದು ಹಾಕ್ರಿ. 7ನ್ನು ತೆಗೆದು ಹಾಕಿದಾಗ ನೋಡ್ರಿ, 13ರಾಗ 7 ಕಳೆದ್ರೆ ಎಷ್ಟಪ್ಪ ಅಂದ್ರೆ ಇಲ್ಲಿ 6 ಉಳಿತದೆ. 13 ಒಳಗಡೆ ಇಲ್ಲಿ 7 ಕಳೆದ್ರೆ 6 ಉಳಿತದೆ. ನೆಕ್ಸ್ಟ್ ಇದು ಎಷ್ಟಾಗ್ತದಪ್ಪ ಅಂದ್ರೆ 4 1 ಕಳೆದ್ರೆ 3, 536 ಬಂತು. ಈ 536 8ರಿಂದ ಭಾಗ ಆಗ್ತದ? ಎಸ್, ಭಾಗ ಆಗ್ತದೆ, ಕೋರ್ಸ್ ಭಾಗ ಆಗ್ತದೆ. 536ನ ನಾವು 8ರಿಂದ ಭಾಗಾಕಾರ ಮಾಡಿದಾಗ ನೋಡ್ರಿ, 8 ಆರ್ಲೆ ಎಷ್ಟಪ್ಪ ಅಂದ್ರೆ 48, 8 ಏಳೆ 56 ಆಗ್ತದೆ. ಅದಕ್ಕೋಸ್ಕರ ಸಣ್ಣ ಸಂಖ್ಯೆ 8 ಆರ್ಲೆ 48. 13ರಾಗ 8 ಕಳೆದ್ರೆ ಇಲ್ಲಿ ಎಷ್ಟು ಉಳಿತದೆ? 5 ಉಳಿತದೆ. ಒಂದು ಕೈಲ 0. ನೆಕ್ಸ್ಟ್ 6 ಇದೆ. 8ರ ಮಧ್ಯೆ ಹಾಗೆ 8 ಏಳು ಎಷ್ಟಪ್ಪ ಅಂದ್ರೆ 56 ಭಾಗ ಆಗ್ತದೆ. ಹಾಗಾದ್ರೆ ಸಂಪೂರ್ಣವಾಗಿ ಭಾಗ ಆಗ್ಬೇಕಪ್ಪ ಅಂದ್ರೆ ಇದು 67 ಭಾಗಲಬ್ಧ ಬಂತು. ಹಾಗಾದರೆ 543 ಈ ಸಂಖ್ಯೆ ಸಂಪೂರ್ಣವಾಗಿ ಭಾಗ ಆಗ್ಬೇಕಪ್ಪ ಅಂದ್ರೆ ಅದರಿಂದ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ ಯಾವುದಪ್ಪ ಅಂದ್ರೆ 7 ಆಗಿರ್ತದೆ. 7ನ್ನು ಕಳೆದ್ರಪ್ಪ ಅಂದ್ರೆ 536 ಬರ್ತದೆ. ಈ 536 8ರಿಂದ ಭಾಗ ಆಗ್ತದೆ. ಈ ಥರ ಈ ಕ್ವಶನ್ಸ್ನ ಬಿಡಿಸಿದಾಗ ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ? ಇಲ್ಲಿ ಇದೇ ಥರ ಮತ್ತೊಂದು ಕ್ವಶನ್ಸ್ ಇದೆ ನೋಡ್ರಿ. 9, 12, 16 ಮತ್ತು 20ರಿಂದ ಭಾಗಿಸಿದಾಗ ಪ್ರತಿ ಬಾರಿ ಒಂದು ಶೇಷ ಉಳಿಯುವಂಥ ಚಿಕ್ಕ ಸಂಖ್ಯೆ ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದಾನೆ. ಇದನ್ನು ಕಾಮನ್ ಸೆನ್ಸ್ ಮ್ಯಾಗ ಯೂಸ್ ಮಾಡಬೇಕು ಆನ್ಸರ್ಸ್ನ. ನೋಡ್ರಿ, 9, 12, 16, 20ರಿಂದ ನಾವು ಇವೆಲ್ಲ ಸಂಖ್ಯೆಗಳಿಂದ ಇವು ಕೊಟ್ಟಂಥ ಸಂಖ್ಯೆಗಳನ್ನ ಭಾಗಾಕಾರ ಮಾಡಿದಾಗ ನಮ್ಗೆ ಶೇಷ ಎಷ್ಟು ಉಳಿತದಂತ? 1 ಉಳಿತದಂತ. ಹಾಗಾದರೆ ನೋಡ್ರಿ, ನಾನು ಇದನ್ನು ಒಂದೊಂದು 720ನ ಯಾವುದೇ ಸಂಖ್ಯೆ 9ರ ಮಧ್ಯೆ ಭಾಗ ಆಗ್ತದೆ, ಅದು ಆಗ್ತದೆ, ಎಲ್ಲ ಆಗ್ತದೆ, ಅಲ್ಲಿ ಶೇಷ 1 ಉಳಿಬೇಕಲ್ಲ. ಹಾಗಾದರೆ 20ರ ಮಧ್ಯಾಗ 20ರಲ್ಲೇ ಇದನ್ನು ನಾನು ಒಂದೊಂದು 0, ಇಲ್ಲಿ 20 ಇದೆ, ಇಲ್ಲಿ 20 ಅದಲ್ಲ, ಒಂದೊಂದು 0 ತೆಗೆದ್ರೆ 72, 72 ಸಮ ಸಂಖ್ಯೆಯನ್ನು 2ಲಿಂದ ಭಾಗಾಕಾರ ಮಾಡಿದಾಗ ಯಾವುದೇ ಶೇಷ ಉಳಿಯಂಗಿಲ್ಲ. ಹಾಗಾಗಿ 720 ಆಗಕ್ಕೆ ಆನ್ಸರ್ ಸಾಧ್ಯ ಇಲ್ಲ. ಹಾಗಾದರೆ 721 ಚೆಕ್ ಹಾಕದ ನೋಡ್ರಿ. ನೆಕ್ಸ್ಟ್ 9 ಮಗ್ಯಾಗ 9 8 72, 9 8 72. ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಶೇಷ 1 ಉಳಿಯಕ್ಕೆ ಸಾಧ್ಯ ಇದೆ. 9 ಮಗ್ಯಾಗ 720 ಭಾಗ ಆದರೆ ಒಂದು ಶೇಷ ಉಳಿತದ. ನೆಕ್ಸ್ಟ್ 12 ಆರ್ಲೆ 72, ಅಲ್ಲಿ ಕೂಡ ನಮ್ಗೆ ಸಂಪೂರ್ಣವಾಗಿ 720 ಭಾಗಾಕಾರ ಹಾಕದ ಒಂದು ಶೇಷ ಉಳಿತದ. ನೆಕ್ಸ್ಟ್ 16 16 5 70, 16 ನೋಡ್ರಿ 721ನ ನಿಮ್ಗೆ 16 ಮಗ್ಗೆ ಒಳಗಡೆ ಭಾಗ ಆಗುತ್ತೋ ಇಲ್ಲ ಅಂತ ಚೆಕ್ ಮಾಡಿ ಬಂದ್ಬಿಡ್ರಿ. 16 ನಾಲ್ಕಲೆ 64, 16 5 80 ಆಗ್ತದೆ. ಅವಾಗ 16 ನಾಲ್ಕಲೆ 64ನೇ ತೊಗೋಬೇಕು ನಾವು. ಅವಾಗ 12ರಾಗ 4 ಕಳೆದ್ರೆ 8 ಉಳಿತದೆ, 1 0 0 ಇದು 1 ಉಳಿತದೆ. 16 ಐಲೆ ನೋಡ್ರಿ 80, 80 ಅಂದರೆ 1 ಉಳಿತ ಶೇಷ. ಹಾಗಾದರೆ ಇಲ್ಲಿ ಕೂಡ ಶೇಷ 1 ಉಳಿತದೆ. 20ಲಿಂದ ಈ 720ನ ಭಾಗಾಕಾರ ಮಾಡಿದಾಗ ಕೂಡ 20ರಿಂದ 721ನ 20ರಿಂದ ಭಾಗಾಕಾರ ಮಾಡಿದಾಗ ಇದೊಂದು ಇದೊಂದು 0 ತೆಗೆದುಬಿಟ್ಟಪ್ಪ ಅಂದ್ರೆ ಇಲ್ಲಿ 721ನ ಭಾಗಾಕಾರ ಮಾಡತ್ತೇವಲ್ಲ ನಾವು, 721 ಭಾಗಾಕಾರ ಮಾಡತ್ತೇವಪ್ಪ ಅಂದ್ರೆ 20ರಲ್ಲೇ ನೀವು ಭಾಗಾಕಾರ ಮಾಡಿದಾಗ ಶೇಷ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಕೂಡ 1 ಉಳಿತದೆ. ಹೀಗಾಗಿ ಆ ಸಂಖ್ಯೆ ಯಾವುದಪ್ಪ ಅಂದ್ರೆ 721. ಎಲ್ಲ ಸಂಖ್ಯೆಗಳನ್ನು ನಾವು ಭಾಗ ಮಾಡೇ ನೋಡ್ಬೇಕಂತೇನಿಲ್ಲ, ಒಂದೆರಡು ಅದು ಮ್ಯಾಚ್ ಆಗಾಗ್ತೈತಪ್ಪ ಅಂದ್ರೆ ಉಳಿದೆಲ್ಲ ಸಂಖ್ಯೆಗಳಿಗೂ ಕೂಡ ಮ್ಯಾಚ್ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಯಾವುದು ಏರಿಕೆ ಕ್ರಮವನ್ನು ಸೂಚಿಸುತ್ತದೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ 4 ಆಪ್ಷನ್ಸ್ಗಳಿದಾವೆ. 4 ಆಪ್ಷನ್ಸ್ಗಳನ್ನು ನಾವು ಚೆಕ್ ಮಾಡ್ಕೊತ ಬಂದಾಗ ಯಾವುದು ಏರಿಕೆ ಕ್ರಮ ಅಂತ ಕ್ವಶನ್ಸ್ ಕೇಳಿದಾನೆ. ಏರಿಕೆ ಕ್ರಮ ಅಂದ್ರೇನು? ಸಣ್ಣದಿಂತ ದೊಡ್ಡದು ಬರಿಬೇಕು. ಸಣ್ಣಲಿಂತ ದೊಡ್ಡದು ಬರಿಬೇಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಛೇದಗಳೆಲ್ಲ ಅಂಶಗಳೇನಿದಾವಪ್ಪ ಅಂದ್ರೆ ಸಮ ಇದಾವ, ಛೇದಗಳು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ. ಎಲ್ಲ ಕಡೆ ಅಂಶಗಳು ಸಮ ಇದಾವಪ್ಪ ಅಂದ್ರೆ ನಿಮ್ಗೆ ಭಿನ್ನರಾಶಿ ಒಳಗಡೆ ಹೇಳಿದ್ದೀನಿ, ಅಂಶಗಳು ಸಮ ಇದ್ದಾಗ ಛೇದದಲ್ಲಿ ಯಾವುದು ಚಿಕ್ಕದಿರ್ತದೋ ಅದು ದೊಡ್ಡ ಭಿನ್ನರಾಶಿ, ಹೌದಾ? ಅದೇ ಛೇದಗಳು ಸಮ ಇದ್ದಾಗ ಅಂಶದಲ್ಲಿ ಯಾವುದು ದೊಡ್ಡದಿರ್ತದೋ ಅದು ದೊಡ್ಡ ಭಿನ್ನರಾಶಿ. ಇದು ಗೊತ್ತಿತ್ತಪ್ಪ ಅಂದ್ರೆ ನೀವು ಆನ್ಸರ್ಸ್ಗಳನ್ನು ಮಾಡ್ಬೋದು. ಛೇದಗಳಲ್ಲಿ ಅಂಶಗಳಲ್ಲಿ ಎಲ್ಲ ಸಮ ಇದಾವು, ಛೇದಗಳಲ್ಲಿ ಯಾವುದು ಸಣ್ಣದಿರ್ತೈತೋ ಅದು ದೊಡ್ಡ ಭಿನ್ನರಾಶಿ. ಇದು ಓಕೆ, 25 ಓಕೆ, 29 ಓಕೆ, ನೆಕ್ಸ್ಟ್ 37. ಇದು ಏನು ಕೇಳಿದಾರ? ಏರಿಕೆ ಕ್ರಮ ಕೇಳ್ಯಾರ ಅವ್ರು. ಅದು ಇದು ಇಳಿಕೆ ಕ್ರಮ ಆಯ್ತು, ದೊಡ್ಡಲಿಂತ ಸಣ್ಣದು ಬರ್ಕೋತ ಹೋಗ್ಯಾರ. ನಮಗೆ ಬೇಕಾಗಿದ್ದು ಇಲ್ಲಿ 29 ತಗೊಂಡು 37 19 ಇಲ್ಲಿ ಅದ, ಇದು ಸಂಬಂಧ ಇಲ್ಲ. ನೆಕ್ಸ್ಟ್ 37 29 ಹೋದೆ, 25 ಆದಮೇಲೆ 19 ಆ ಕಡೆ ಬರ್ಬೇಕಾಗಿತ್ತು, ಇದು ತಪ್ಪಿದೆ. ಹಾಗಾದ್ರೆ ಇದು ಇಲ್ಲ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ 37 29 25 19, ಸಣ್ಣದು 19, ಹಾಗಾದ್ರೆ ಇದು ದೊಡ್ಡ ಭಿನ್ನರಾಶಿ. ಕೊನೆಗೆ ಸಣ್ಣದಿರಬೇಕು ಅಂದರೆ 12/19 ಇದು ಅತ್ಯಂತ ದೊಡ್ಡ ಭಿನ್ನರಾಶಿ ಆಗ್ತದೆ. 12/37 ಇದು ಅತ್ಯಂತ ಚಿಕ್ಕ ಭಿನ್ನರಾಶಿ. ಏರಿಕೆ ಕ್ರಮ ಅಂದಾಗ ರೈಟ್ ಆನ್ಸರ್ ನಾವು ಆಪ್ಷನ್ಸ್ ಡಿನ ನಾವು ಚೂಸ್ ಮಾಡಬೇಕಾಗ್ತದೆ. ಅದಕ್ಕೆ ನಾನು ಬೇಸಿಕ್ಸ್ನ ದಶಮಾಂಶ ಆಗಲಿ ಭಿನ್ನರಾಶಿ ಆಗಲಿ ಇವೆಲ್ಲವೂ ಚಾಪ್ಟರ್ಗಳನ್ನು ಹೇಳಿದ್ದೀನಿ. ಇವೆಲ್ಲ ಚಾಪ್ಟರ್ಗಳನ್ನು ನೀವು ಕಂಪಲ್ಸರಿಯಾಗಿ ನೋಡ್ಕೊಳ್ಳೇಬೇಕು. ನೋಡ್ಕೊಂಡ್ರಪ್ಪ ಅಂದ್ರೆ ಇಂಥ ಸಿಂಪಲ್ ಕ್ವಶನ್ಸ್ಗಳನ್ನು ಬಿಡಿಸ್ಕೊತ್ನಾಗ ಇದನ್ನು ಹೇಳಿದ್ರಲ್ಲ ಅಂತೇಳಿ ನಿಮ್ಗೆ ಗೊತ್ತಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, 0 ಪಾಯಿಂಟ್ ಏನಿದೆಯಪ್ಪ ಅಂದ್ರೆ 025 ಮತ್ತು 0.005ಗಳ ಗುಣಲಬ್ಧ ಏನು ಅಂತೇಳಿ. ದಶಮಾಂಶಗಳನ್ನು ಗುಣಾಕಾರ ಮಾಡೋದಿತ್ತಪ್ಪ ಅಂದ್ರೆ ಭಾಳ ಸಿಂಪಲ್ ಆಗಿ ಗುಣಿಸ್ಬಿಡ್ಬೇಕು. ಇಲ್ಲಿ 25 ಅದ, ಇಲ್ಲಿ 5 ಅದ. 25 ಐದಲೇ ಎಷ್ಟು, 25 ಐದಲೇ ಎಷ್ಟಪ್ಪ ಅಂದ್ರೆ 125 ಅಂತೇಳಿ ಕರಿತೀವಿ. ಕೊನೆಗೆ 125 ಇರಬೇಕು. ಇನ್ನು ಇಲ್ಲಿ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ? 3 ಸ್ಥಾನ ಬಿಟ್ಟು ಪಾಯಿಂಟ್ ಇದೆ. ಇಲ್ಲಿ ಎಷ್ಟು ಸ್ಥಾನ ಬಿಟ್ಟು ಪಾಯಿಂಟ್ ಇದೆ? 3 ಸ್ಥಾನ ಬಿಟ್ಟಿದೆ. ಹಾಗಾದರೆ ಟೋಟಲ್ ಆಗಿ 6 ಸ್ಥಾನಗಳು ಬಿಟ್ಟು ಪಾಯಿಂಟ್ ಕೊಡಬೇಕು. ಈಗ ಆಲ್ರೆಡಿ ಇಲ್ಲಿ 3 ಸ್ಥಾನ ಇದಾವೆ. ಇನ್ನು 4, 5, 6 ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟು ಹಿಂದೆ ಏನಿಲ್ಲಕ್ಕಂದ್ರೆ 0 ಕೊಡ್ರಿ. ಇದು ಎಲ್ಲಿದೆ ಆಪ್ಷನ್ಸ್ನ ಹುಡುಕ್ರಿ. ಇದು ಎಲ್ಲಿದೆ? ಇಲ್ಲಿ ಎರಡೇ ಎರಡೇ 0 ಬಂದಿದ್ದಾವೆ, 3 0 ಬರಬೇಕು. ಇಲ್ಲಿ 3, ಇಲ್ಲಿ 3. ಹಾಗಾದ್ರೆ ಬಿದಾಗಿದೆ ನೋಡ್ರಿ. ಇಲ್ಲಿ ಇದು ಸಂಬಂಧ ಇಲ್ಲ, ಇದು ಸಂಬಂಧ ಇಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ದಶಮಾಂಶಗಳ ಗುಣಾಕಾರ ಭಾಗಾಕಾರ ಕೂಡ ಹೇಳಿದ್ದೀನಿ. ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ಕಾರು ಸಾಯಂಕಾಲ 7 ಗಂಟೆಗೆ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿ ಸತತ 5 ಗಂಟೆ 20 ನಿಮಿಷ ಚಲಿಸಿತು. ಅದು ಬಂದು ತಲುಪಿದ ಸಮಯವೆಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಸಾಯಂಕಾಲ 7 ಗಂಟೆಗೆ ಬಿಟ್ಟಾದ, ಸಾಯಂಕಾಲ 7 ಗಂಟೆಗೆ ಅದು ಬಿಟ್ಟಿದೆ. ಬಂದು ತಲುಪಿದ್ದು ಎಷ್ಟಕ್ಕ? 7 ಗಂಟೆಗೆ ಬಿಟ್ಟು ಬಂದಿದ್ರೆ ಬಂದು ತಲುಪಿದ್ದು 5 ಗಂಟೆ 20 ನಿಮಿಷ. ಏನು ಮಾಡಿದಪ್ಪ? ಸಾರಿ, ಅದು ತಲುಪಿದ್ದಲ್ಲ, 5 ಗಂಟೆ 20 ನಿಮಿಷ ಸತತವಾಗಿ ಅದು ಚಲಿಸಿತು. ಹಾಗಾದರೆ 7 ಗಂಟೆಗೆ ಬಿಟ್ಟದಪ್ಪ ಅಂದ್ರೆ 5 ಗಂಟೆ 20 ನಿಮಿಷ ಹೋಗ್ಯದಂದ್ರೆ ಆ 5 ಗಂಟೆ ಕೂಡಿಸಿಬಿಡ್ರಿ. 5 ಗಂಟೆ 20 ನಿಮಿಷ ಕೂಡಿಸ್ರಿ. 7ಕ್ಕೆ 5 ಗಂಟೆ ಕೂಡಿಸಿದ್ರೆ ಎಷ್ಟಾಯಿತು? ಟೋಟಲ್ ಆಗಿ 5 ಗಂಟೆ ಕೂಡಿಸಿದ್ರೆ 12 ಗಂಟೆ ಆಯಿತು. ಮ್ಯಾಗಿಂದು ಅದು 20 ನಿಮಿಷ ಅದ, ಆ 20 ನಿಮಿಷನೂ ಕೂಡಿಸ್ಬೇಕು. ಸಾಯಂಕಾಲ 7 ಗಂಟೆ ಅಂತ ಬಿಟ್ಟಾರ ಅವರು. ಈಗ ಸಾಯಂಕಾಲ 7 ಗಂಟೆಗೆ ನಾವು ಬಿಟ್ಟೆವಪ್ಪ ಅಂದ್ರೆ ನಾವು 5 ಗಂಟೆ 20 ನಿಮಿಷ ಚಲಿಸಿದೆವಪ್ಪ ಅಂದ್ರೆ 12:20ಕ್ಕೆ ಹೋಗ್ತೀವಿ. 12:20 ಏನಾಗ್ತದಪ್ಪ ಅಂದ್ರೆ ಎ ಎಮ್ದಾಗ ಬರ್ತದೆ. 12ರ ನಂತರ ಸಮಯ ನಮಗಲ್ಲಿ ಬಿತ್ತಪ್ಪ ಅಂದ್ರೆ 12 ಮೇಲೆ ಚಲಿಸ್ತಪ್ಪ ಅಂದ್ರೆ ನಾವು ಎ ಎಮ್ದಾಗ ನಾವು ಏನು ಮಾಡ್ಕಪ್ಪ ಅಂದ್ರೆ ಆನ್ಸರ್ನ ಹಾಕ್ಬೇಕು. 12 AM. 12 ಆಯ್ತಪ್ಪ ಅಂದ್ರೆ ಕರೆಕ್ಟ್ ಅದು PM ತನಕ ಹೋಗಿರ್ತದೆ. 12 ಗಂಟೆ 1 ನಿಮಿಷ ಆಯ್ತಪ್ಪ ಅಂದ್ರೆ ನಾವು ನಸಕಿನಾಗ ಮಲ್ಕೊಂಡಿರ್ತೇವೆ, ರಾತ್ರಿ 12 ಆಗಿರ್ತದೆ ಗೊತ್ತೈತೆ. 12ಆಗನ ನಮ್ಗೆ ಬೆಳಗ್ಗೆ ಸ್ಟಾರ್ಟ್ ಆಗ್ತದೆ. 12:20 AM ಅಂತೇಳಿ ನಾವು ರೈಟ್ ಆನ್ಸರ್ನ ಹಾಕ್ಬೇಕು. ಇಲ್ಲಿ PM ಇದೆ, PMದಾಗ ಹಾಕಬಾರ್ದು. ಓಕೆ, ಅದು ಮಧ್ಯಾಹ್ನ ಆಗಿಲ್ಲ, ನಾವು ಸಾಯಂಕಾಲ ಬಿಟ್ಟೇವಿ. ಮತ್ತು 5 ಗಂಟೆ 20 ನಿಮಿಷ ಹೋದ್ರೆ ನಮ್ಗೆ ಮಧ್ಯರಾತ್ರಿ 12 ಗಂಟೆ 20 ನಿಮಿಷ ಆಗ್ತದೆ. ಮಧ್ಯರಾತ್ರಿ 12ರಲ್ಲಿಂದ ನಾವು AM ಅಂತೇಳಿ ಕನ್ವರ್ಟ್ ಮಾಡ್ತೀವಿ. Right answer options C right answer ಆಗ್ತದೆ, 12:20 AM. Next questions. Questions ಏನು ಕೇಳಿದಾನೆ? ಸಿಂಪಲ್. 90 ಡಿಗ್ರಿ ಮತ್ತು 180 ಡಿಗ್ರಿ ನಡುವಿನ ಅಳತೆ ಹೊಂದಿರುವ ಕೋನವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಸಿಂಪಲ್ ಆಗಿ ಇದನ್ನ ಏನಂತ ಕರಿತೀವಪ್ಪ ಅಂದ್ರೆ ಅಧಿಕ ಕೋನ ಅಂತೇಳಿ ಕರಿತೀವಿ. ಇವೆಲ್ಲ ಸಿಂಪಲ್ ಆಗಿ ಹೇಳ್ಕೊತಾ ಸಾಕಷ್ಟು ಸಲ ಬಂದೀವಿ. ಅಧಿಕ ಕೋನ ಅಂದ್ರೆ ಒಂದೇ, ಇದಕ್ಕೆ ಇನ್ನೊಂದು ಹೆಸರು ಕರೀತಾರೆ ವಿಶಾಲ ಕೋನ ಅಂತೇಳಿ.
ಅಧಿಕ ಕೋನ ಅಂದ್ರೆ ಒಂದೇ, ವಿಶಾಲ ಕೋನ ಅಂದ್ರೆ ಒಂದೇ. ಇನ್ನು ಲಘು ಕೋನ ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇರಬೇಕು. ಲಂಬ ಕೋನ ಕರೆಕ್ಟ್ ಎಷ್ಟು ಇರ್ಬೇಕಪ್ಪ ಅಂದ್ರೆ 90 ಡಿಗ್ರಿ ಇರಬೇಕು. ಇನ್ನು ಸರಳ ಕೋನ 180 ಡಿಗ್ರಿ ಇರಬೇಕು. ಪೂರ್ಣ ಕೋನ 360 ಡಿಗ್ರಿ ಇರಬೇಕು. ಇವನ್ನೆಲ್ಲ ಸಾಕಷ್ಟು ಸಲ ಹೇಳ್ಕೊತಾ ಬಂದಿದ್ದೀವಿ. ನೆಕ್ಸ್ಟ್ ಕ್ವಶನ್ಸ್, ಒಬ್ಬ ಅಂಗಡಿಯವನು 10ರ ತಲಾ 6,750 ನೋಟುಗಳನ್ನು ಮತ್ತು 20ರ ತಲಾ 3,375 ನೋಟುಗಳನ್ನು ಹೊಂದಿದ್ದಾನೆ. ಅವನ ಬಳಿ ಇರುವ ಒಟ್ಟು ಮೊತ್ತ ಎಷ್ಟು ಅಂತ ಕ್ವಶನ್ಸ್ನ ಕೇಳ. ನೋಡ್ರಿ, 10 ರೂಪಾಯಿ ನೋಟ್ ಅವನ ಬಳಿ ಎಷ್ಟು ಅದಾವತ್ತ? 6,750 ಎಷ್ಟಿರದಾವತ್ತ? 10 ರೂಪಾಯಿ ನೋಟ್ ಅದಾವತ್ತ. ಹಾಗಾದ್ರೆ ಎಷ್ಟಾಯ್ತು? 10ರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡೋದಪ್ಪ ಅಂದ್ರೆ ಕೊಟ್ಟಂಥ ಸಂಖ್ಯೆನ ಹೊಳಿಬೇಕು. 6,750 ಇಲ್ಲಿ ಒಂದ್ಲೇ ಅಂದ್ರೆ ಇದೊಂದು ಜೀರೋ ಇದೆಯಲ್ಲ, ಆ ಜೀರೋನ ಇಲ್ಲಿ ಅಡಿಷನ್ನ ಮಾಡಬೇಕು. 6,750 ಒಂದ್ಲೇ 6,750, ಇಲ್ಲೊಂದು ಜೀರೋ ಇದೆ, ಜೀರೋ. ಇಷ್ಟು ಅಮೌಂಟ್ ಆಯಿತು. ಇನ್ನು 3,375 ನೋಟುಗಳದಾವತ್ತ, ಅವು ಎಷ್ಟು ಅದಾವು? 20ರ ನೋಟ್ ಅದಾವು. ಇಲ್ಲಿ ಅಮೌಂಟ್ ಎಷ್ಟಾಯಿತು? ಈ ಜೀರೋನ ಬಿಟ್ಬಿಡ್ರಿ, ಜೀರೋನ ನಾನು ಅಡಿಷನ್ ಮಾಡ್ತೀನಿ. ಎರಡು ಐಲೆ ಎಷ್ಟಪ್ಪ ಅಂದ್ರೆ 10, ಎರಡು ಐಲೆ 10, ಒಂದು ಕೈಲ. ಎರಡು ಏಳು 14, 14 ಒಂದು 15, ಒಂದು ಕೈಲ. ನೆಕ್ಸ್ಟ್ ಎರಡು ಮೂರಲೆ ಆರು, ಆರು ಒಂದು ಏಳು. ನೆಕ್ಸ್ಟ್ ಎರಡು ಮೂರಲೆ ಆರು, ಇಲ್ಲೊಂದು ಜೀರೋ ಇದೆಯಲ್ಲ, ಆ ಜೀರೋನ ಇಲ್ಲಿ ಆ್ಯಡ್ನ ಮಾಡಿರಿ, ಕೂಡಿಸ್ಬಿಡ್ರಿ. ಜೀರೋಕ್ಕೆ ಜೀರೋ, ಜೀರೋಕ್ಕೆ ಜೀರೋ, ಐದು ಐದು 10, ಏಳು ಏಳು 14, ಒಂದು 15, ಆರು ಆರು 12, 12 ಒಂದು 13, ಬಿಡಿ 10 100, ಸಾವಿರ, 10,000. ಹಾಗಾದರೆ 1,35,000 ರೂಪಾಯಿ. 1,35,000 ಆಪ್ಷನ್ಸ್ ಇಲ್ಲಿದೆ, ಆಪ್ಷನ್ಸ್ ಡಿ ಅಲ್ಲಿದೆ. 1,35,000 ರೂಪಾಯಿ ಆತನ ಬಳಿ ಇರುವಂಥ ಅವನ ಬಳಿ ಇರುವ ಒಟ್ಟು ಮೊತ್ತ ಆಗಿರ್ತದೆ. ಈ ಥರ ಈ ಕ್ವಶನ್ಸ್ನ ನಾವು ಬಿಡಿಸ್ಕೋಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಒಬ್ಬ ವ್ಯಕ್ತಿಯು ಒಂದು ರೇಡಿಯೋವನ್ನು ರೂಪಾಯಿ 900ಕ್ಕೆ ಕೊಂಡನು. ಕೆಲವು ದಿನಗಳ ನಂತರ ಅವನು 1200ಕ್ಕೆ ಅದನ್ನು ಮಾರಿದನು. ಹಾಗಾದರೆ ಅವನಿಗಾದ ಲಾಭ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಅವನು ತೆಗೆದುಕೊಂಡಿದ್ದು ಎಷ್ಟಕ್ಕತ್ತ? 900 ರೂಪಾಯಿಗೆ ತೆಗೆದುಕೊಂಡಂತ, ಮಾರಿದ 1200ಕ್ಕೆ ಮಾರ್ತಾನಂತ. 900 ತಗೊಂಡು 1200ಕ್ಕೆ ಮಾರ್ತಾನ ಅನ್ನೋದಾದ್ರೆ ಲಾಭ ಅಂತೂ ಆಯಿತು. ಎಷ್ಟು ಲಾಭ ಆಯಿತು? 900ಆಗನ 1000, 1100, 1200, ಟೋಟಲ್ ಆಗಿ ಎಷ್ಟು ಲಾಭ ಆಯ್ತು ಆತನಿಗೆ? 300 ರೂಪಾಯಿ ಲಾಭ ಆಯಿತು. 300 ರೂಪಾಯಿ ಲಾಭ ಎಲ್ಲಿದೆ? ಶೇಕಡ ಲಾಭ ಕೇಳಿಲ್ಲ ಅವರು, ಬರೀ ಲಾಭ ಕೇಳ್ಯಾರ. ಲಾಭ ಎಷ್ಟಾಗ್ಯದಪ್ಪ ಅಂದ್ರೆ 300 ರೂಪಾಯಿ ಲಾಭ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲೊಂದು ಚಿತ್ರ ಕೊಟ್ಟಿದ್ದಾನೆ. ಈ ಚಿತ್ರ ನೋಡಿ ನೀವು ಆನ್ಸರ್ನ ಮಾಡಬೇಕು. ಕೆಳಗಿನ ಸಾಲಿನ ಗ್ರಾಫ್ನಲ್ಲಿ 2010, 11, 2012, 13, 14, 2015 ಮತ್ತು 16ರಲ್ಲಿ ಇದ್ದಂಥ ಪ್ರತಿ ಕೆಜಿಗೆ ಸೇಬುಗಳ ದರವನ್ನು ತೋರಿಸಿದೆ. ಇಲ್ಲಿ ಸೇಬುಗಳ ದರಗಳು ಇಲ್ಲಿ ಇಸ್ವಿ ಕೊಟ್ಟಿದ್ದಾನೆ ಕೆಳಗಡೆ, ಈ ಕಡೆ ಪ್ರೈಸ್ನ ಕೊಟ್ಟಿದ್ದಾನೆ ಕೆಜಿಗಳಲ್ಲಿ. ಅವರು ಕ್ವಶನ್ಸ್ನ ಏನು ಕೇಳಿದ್ದಾರೆ, ಇದೇ ಗ್ರಾಫ್ ತಗೊಂಡು ಇದೇ ಕ್ವಶನ್ಸ್ನ ಏನು ಕೇಳಿದಾರಪ್ಪ ಅಂದ್ರೆ ಸೇಬಿನ ಬೆಲೆ ಯಾವ ವರ್ಷದಲ್ಲಿ ಕಡಿಮೆ ಇತ್ತು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ ಆಪ್ಷನ್ಸ್ಗಳು ನೋಡ್ರಿ, 2013, 16, 10 ಮತ್ತು 2015. ಯಾವ ವರ್ಷದಲ್ಲಿ ಕಡಿಮೆ ಇತ್ತು ಅಂತಂದಾಗ ಸ್ಟಾರ್ಟಿಂಗ್ ವರ್ಷದಲ್ಲಿನೇ ಕಡಿಮೆ ಇತ್ತು. ಹಾಗಾದರೆ ಕಡಿಮೆ ಇದ್ದಿದ್ದಲ್ಲಿ ಇಲ್ಲಿ 2010ರಾಗ ಹೆಚ್ಚಿಗೆ ಆಗೋತ್ ಹೋಗೈತದು. 2016ರಾಗ ಹೆಚ್ಚಿಗಾಗಿದೆ. ಹಾಗಾದರೆ ನಮಗೆ ಕೇಳಿದ್ದು 2000 ಕಡಿಮೆ ಅಲ್ಲಿ ಅಂತ ಹೇಳಿ ಕೇಳಿದಾನೆ, 2010. ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅನ್ನೋದು ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ, ಆಪ್ಷನ್ ಸಿ 2010. ಸಿಂಪಲ್ ಇದು, ಇಂಥವು ನೋಡಿ ಆನ್ಸರ್ನ ಮಾಡ್ಬೋದು. ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದ ನೋಡ್ರಿ ಇಲ್ಲಿ, ಈ ಕ್ವಶನ್ಸ್ನ ಅರ್ಥ ಮಾಡ್ಕೊಡ್ರಿ. ಒಂದು ವರ್ಗದ ವಿಸ್ತೀರ್ಣವು ಒಂದು ಆಯತದ ವಿಸ್ತೀರ್ಣಕ್ಕೆ ಸಮನಾಗಿದೆ. ಇಲ್ಲಿ ಒಂದು ವರ್ಗ ಅಂದ್ರೆ ಒಂದು ಚೌಕದ ವಿಸ್ತೀರ್ಣ ಎದಕ್ಕೆ ಸಮನಾಗಿದೆ ಅಂತ ಹೇಳ್ಯಾರ ಅವರು, ಒಂದು ಆಯತದ ವಿಸ್ತೀರ್ಣಕ್ಕೆ ಸಮನಾಗಿದೆ. ಆಯತದ ಉದ್ದ ಎಷ್ಟು ಕೊಟ್ಟಾರ? ಇದೊಂದು ಆಯತ, ಆಯತದ ಉದ್ದ 16 ಕೊಟ್ಟಿದ್ದಾರೆ. ಅಗಲ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ, 9 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಹಾಗಾದ್ರೆ ಆಯತದ ಉದ್ದ ಮತ್ತು ಅಗಲ ಕೊಟ್ಟಿದ್ದಾರಪ್ಪ ಅಂದ್ರೆ ಆಯತ ವರ್ಗದ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಹೇಳ್ಯಾರ. ಹಾಗಾದ್ರೆ ಇದರ ವಿಸ್ತೀರ್ಣ ಈ ವಿಸ್ತೀರ್ಣಕ್ಕೆ ಸಮನಾಗಿದೆ. ಹಾಗಾದ್ರೆ ಇದ್ರ ಸುತ್ತಳತೆ ಎಷ್ಟಾಗ್ತದ, ಚೌಕದ ಸುತ್ತಳತೆ ಎಷ್ಟಾಗ್ತದ? ಹಾಗಾದ್ರೆ ಇದು ವಿಸ್ತೀರ್ಣ ಎಷ್ಟಾಗ್ತದ ನೋಡ್ರಿ, 16 ಒಂಬತ್ತಲೆ ಎಷ್ಟಪ್ಪ ಅಂದ್ರೆ 144 ಅಂತ ಕೇಳ್ತೀವಿ. 16 ಮೊತ್ತಲೆ 144 ಚದರ್ ಸೆಂಟಿಮೀಟರ್ ಅಂತ ಹೇಳಿ ಕೇಳ್ತೀವಿ, ಚದರ್ ಸೆಂಟಿಮೀಟರ್. ಹಾಗಾದ್ರೆ ಚೌಕದ ವಿಸ್ತೀರ್ಣ ಏನಾಗಿರ್ಬೇಕು? ಚೌಕದ ವಿಸ್ತೀರ್ಣ ಕೂಡ 144 ಬರ್ಬೇಕಪ್ಪ ಅಂದ್ರೆ ಚೌಕದ ಪ್ರತಿಯೊಂದು ಬಾಹು ಎಷ್ಟಾಗಿರ್ಬೇಕಪ್ಪ ಅಂದ್ರೆ 12 ಆಗಿರ್ಬೇಕು. ಯಾಕಪ್ಪ ಅಂದ್ರೆ ಇದು 12, ಇದು 12 ಆಗಿತ್ತಪ್ಪ ಅಂದ್ರೆ 12 12 144 ಅಂತ ಕರೀತೀರಾ. ಹಾಗಾದ್ರೆ ಚದರ್ ಸೆಂಟಿಮೀಟರ್ ಎರಡು ಕುರಿದು ವಿಸ್ತೀರ್ಣಗಳೇನಾಗಿರ್ತಪ್ಪ ಅಂದ್ರೆ ಸಮನಾಗಿದೆ ಅಂತ ಹೇಳ್ಯಾರ. ಹಾಗಾದ್ರೆ ಚೌಕದ ನಮ್ಗೆ ಪ್ರತಿ ಒಂದು ಬಾಹುವಿನ ಅಳತೆ ನಿನಗೆ 12 ಅನ್ನೋದು ಗೊತ್ತಾಯ್ತಪ್ಪ ಅಂದ್ರೆ ಅದ್ರ ಸುತ್ತಳತೆ ಎಷ್ಟಾಗ್ತದೆ? 12 ನಾಲ್ಕಲೆ 48 ಆಗ್ತದೆ. ಹಾಗಾದ್ರೆ ಚೌಕದ ಒಂದು ಬಾಹುವಿನ ಅಳತೆ ಎಷ್ಟಿದೆ? 12 ಇದೆ. ವಿಸ್ತೀರ್ಣ ಅಂದಾಗ ಏನು ಮಾಡಿದ ನಾನು ಇಲ್ಲಿ ಗುಣಿಸಿದೆ. ಈಗ ಸುತ್ತಳತೆ ಅಂದಾಗ ಕೂಡಿಸ್ಬೇಕು. ಇದು 12, ಇದು 12, ಇದು 12. ಚೌಕದ ಎಲ್ಲ ಬಾಹುಗಳು ಏನಾಗಿರ್ತವೆ? ಸಮನಾಗಿರ್ತವೆ. ಅಥವಾ 12 ನಾಲ್ಕಲೆ 48 ಅಂತ ಹೇಳಿ ಕರಿತೀವಿ. 48 ಸೆಂಟಿಮೀಟರ್ ಇದರದ್ದು ಏನಾಗಿರ್ತದಪ್ಪ ಅಂದ್ರೆ ಸುತ್ತಳತೆ ಆಗಿರ್ತದೆ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಯಾವುದು ಸರಿಯಾದ ಹೇಳಿಕೆಯಾಗಿದೆ ಅಂತ ಕ್ವಶನ್ಸ್ನ ಕೇಳಿದಾನೆ. ಸರಿಯಾದ ಹೇಳಿಕೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾಗ ಇಲ್ಲಿ ಆನ್ಸರ್ ಮಾಡ್ರಿ. ಭಾಜಕವು ಭಾಗಲಬ್ಧಕ್ಕಿಂತ ಕಡಿಮೆಯಾಗಿದೆ ಅಂತ ಕ್ವಶನ್ಸ್ನ ಕೇಳ್ಯಾರ. ಭಾಜಕವು ಭಾಗಲಬ್ಧಕ್ಕಿಂತ ಕಡಿಮೆ ಆಗಿದೆ, ಇದು ಸರಿಯೋ ತಪ್ಪು? ಇಲ್ಲಿ ನೋಡ್ರಿ, ಇಲ್ಲಿ 8ನ್ನ ನಾನು 4ರಿಂದ ಭಾಗಾಕಾರ ಮಾಡ್ತೀನಿ ಅಂತ ತಿಳ್ಕೊಳ್ರಿ. ಇದನ್ನ ಏನಂತ ಕರಿತೀವಿ? ಭಾಜಕ. ಇದು ಭಾಜ್ಯ, ಇಲ್ಲಿ ಬರ್ತದಲ್ಲ ಆನ್ಸರ್ 4 2 8. ಇದು ಭಾಗಲಬ್ಧ ಅಂತ ಹೇಳಿ ಕರಿತೀವಿ. ಇದು ಭಾಗಲಬ್ಧ, ಇದು ಭಾಜ್ಯ, ಇದು ಭಾಜಕ. ಹೌದಾ? ಇದು ಭಾಜಕ. ಇಲ್ಲಿ ಏನು ಬರ್ತದಲ್ಲ ಈಗ 2 4 8 ಅಂತ ಕರಿತೀರಿ. ಇದನ್ನ ಕೆಳಗಡೆ ಬಂದಿದ್ದನ್ನ ಶೇಷ ಅಂತೇಳಿ ನಾವು ಕರಿತೀವಿ. ಹೌದಾ? ಹಾಗಾದ್ರೆ ನಮ್ಗೆ ಇಲ್ಲಿ ಕ್ವಶನ್ಸ್ನ ಏನು ಕೇಳಿದಾನಪ್ಪ ಅಂದ್ರೆ ಭಾಜಕವು ಭಾಗಲಬ್ಧಕ್ಕಿಂತ ಕಡಿಮೆ ಆಗಿದೆ. ಈ ಭಾಜಕವು ಭಾಗಲಬ್ಧಕ್ಕಿಂತ ಕಡಿಮೆ ಆಗಿದೆ ಅಂತ ಹೇಳ. ಇದು ಕಡಿಮೆ ಆಗೈತೆ? ಇಲ್ಲ, ಇದು ಹೆಚ್ಚಿಗಿದೆ. ಒನ್ ಟೈಮ್ ಕಡಿಮೆ ಆಗ್ಬೋದು, ಹೆಚ್ಚಾಗ್ಬೋದು. ಆದ್ರೆ ಅವ್ರು ಸರಿಯಾದ ಹೇಳಿಕೆ ಯಾವುದು ಅಂತ ಹೇಳ. ಹಾಗಾದ್ರೆ ಒಂದನೇ ಹೇಳಿಕೆ ಸರಿಯಾಗಿ ಆಗಂಗಿಲ್ಲ. ನೆಕ್ಸ್ಟ್, ಭಾಜಕವು ಯಾವಾಗಲೂ ಭಾಗಲಬ್ಧಕ್ಕಿಂತ ಹೆಚ್ಚಾಗಿರುತ್ತದೆ. ಈ ಭಾಜಕವು ಯಾವಾಗಲೂ ಭಾಗಲಬ್ಧಕ್ಕಿಂತ ಏನಾಗಿರ್ತದಪ್ಪ ಅಂದ್ರೆ ಹೆಚ್ಚಾಗಿರ್ತದೆ. ಇಲ್ಲಿ ಒಂದು ಸಿಂಗಲ್ ನಂಬರ್ ಏನೋ ಬಂತು, ಓಕೆ. ಇಲ್ಲಿ ದೊಡ್ಡ ನಂಬರ್ ಇತ್ತಪ್ಪ ಅಂದ್ರೆ ಭಾಗಲಬ್ಧ ಜಾಸ್ತಿ ಆಗ್ಬಿಡ್ತದೆ, ಭಾಜಕ ಅವಾಗ ಸಣ್ಣದಾಗ್ಬಿಡ್ತದೆ. ಹೌದಾ? ಸದ್ ಒಂದು ಯಾವುದೋ ಒಂದು ದೊಡ್ಡ ನಂಬರ್ ಹಾಕಿರ್ತಾರೆ ನಿಮಗೆ. ಲೆಕ್ಕ ಹಾಕಿದಾಗ ಇದು ಭಾಜಕ 12 ನಂತರನ ಮಾಡ್ತಿರ್ತೀವಿ, ಭಾಗಲಬ್ಧ ದೊಡ್ಡದು ಬಂದ್ಬಿಡ್ತದಲ್ಲ ಆನ್ಸರ್. ಹಾಗಾಗಿ ಭಾಜಕವು ಭಾಗಲಬ್ಧಕ್ಕಿಂತ ಇದಕ್ಕಿಂತ ಭಾಜಕನೇ ದೊಡ್ಡದಿರ್ತದೆ ಅಂತ ಹೇಳ್ಯಾರ, ಇದು ತಪ್ಪಿದೆ. ನೆಕ್ಸ್ಟ್, ಶೇಷವು ಭಾಜಕ್ಕಿಂತ ಕಡಿಮೆ ಆಗಿದೆ. ಶೇಷವು ಇಲ್ಲೊಂದು ಯಾವುದೋ ಶೇಷ ಬಂತು, ಶೇಷವು ಯಾವುದಕ್ಕಿಂತ ಕಡಿಮೆ ಆಗಿರ್ತದಪ್ಪ ಅಂದ್ರೆ ಭಾಜಕಕ್ಕಿಂತ ಕಡಿಮೆ ಆಗಿರ್ತದೆ ಅಂತ. ಭಾಜಕಕ್ಕಿಂತ ಕಡಿಮೆ ಆಗಿರ್ತದೆ ಅಂತ ಹೇಳ್ತಿರ್ತಾರೆ. ಇದು ಕೂಡ ಏನಿದೆಪ್ಪ ಅಂದ್ರೆ ತಪ್ಪಾಗ್ತದೆ. ಇನ್ನು ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಡಿ. ನೋಡ್ರಿ, ಭಾಗಲಬ್ಧವು ಯಾವಾಗಲೂ, ಭಾಗಲಬ್ಧವು ಇಲ್ಲ ನೋಡ್ರಿ, ಭಾಗಲಬ್ಧವು ಯಾವಾಗಲೂ ಶೇಷಕ್ಕಿಂತ ಏನಾಗಿರ್ತದಪ್ಪ ಅಂದ್ರೆ ಹೆಚ್ಚಾಗಿರ್ತದೆ. ಇಲ್ಲಿ ಶೇಷ ಎಷ್ಟಿರ್ತದ ಅದಕ್ಕಿಂತ ಭಾಗಲಬ್ಧ ಏನಾಗಿರ್ತದಪ್ಪ ಅಂದ್ರೆ ಹೆಚ್ಚಿಗೆ ಆಗಿರುತ್ತದೆ. ಇದು ಸತ್ಯ. ಹೀಗಾಗಿ ಡಿ ರೈಟ್ ಆನ್ಸರ್ನ ನೀವು ಇಲ್ಲಿ ಚೂಸ್ನ ಮಾಡಬೇಕು. ನೆಕ್ಸ್ಟ್, ಇದರ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಇದರ ಬೆಲೆ ಎಷ್ಟು, ಯಾವ ಥರ ಕಂಡುಹಿಡಿಬೇಕು? ಇಲ್ಲಿ ನೋಡ್ರಿ, ಒಂದರ ಘಾತ ಎಷ್ಟಿದೆಯಪ್ಪ ಅಂದ್ರೆ 5 ಇದೆ. ಹಾಗಾದ್ರೆ ಒಂದನ್ನು ಎಷ್ಟು ಸಲ ಗುಣಿಸ್ರಿ ಅಂದಂಗೆ 5. ಒಂದನ್ನು 5 ಸಲ ಗುಣಿಸ್ರಿ, ಎಷ್ಟು ಸಲ ಗುಣಿಸ್ರಿ, ಅದ್ರ ಬೆಲೆ ಒಂದೇ ಬರ್ತದೆ. ಮೂರರ ಘಾತ 4 ಇದೆ. ಮೂರನ್ನ ಎಷ್ಟು ಸಲ ಗುಣಿಸ್ರಿ, 4 ಸಲ ಗುಣಿಸ್ರಿ ಅಂತ ಹೇಳಿದ್ರೆ 3 into 3 into 3 into 3 ಅಂದಾಗ ನೋಡ್ರಿ, 3 ಮೂರ್ಲೆ 9, 9 ಮೂರ್ಲೆ 27, 27 ಮೂರ್ಲೆ 81 ಅಂತ ಹೇಳ್ತೀವಿ. ಪ್ಲಸ್ ನಾಲ್ಕರ ಘನ, ನಾಲ್ಕರ ಘನ ಎಷ್ಟು ರೀ? ನಾಲ್ಕು ನಾಲ್ಕಲೆ 64. ಹೌದಾ? ನಾಲ್ಕರ ಘನ ಎಷ್ಟಪ್ಪ ಅಂದ್ರೆ 64 ಅಂತ ಕೇಳ್ತೀವಿ. ನಾಲ್ಕು ನಾಲ್ಕಲೆ 16, 16 ನಾಲ್ಕಲೆ 64. ನೆಕ್ಸ್ಟ್ ಐದರ ಸ್ಕ್ವೇರ್, ಐದರ ಸ್ಕ್ವೇರ್ ಎಷ್ಟಿದೆ? 25 ಇದೆ. ಆರರದ್ದು ಮೇಲೆ ಒಂದಿದೆಯಪ್ಪ ಅಂದ್ರೆ ಆರೇ ಇರ್ತದೆ. ಪ್ಲಸ್ ಇದ್ರ ಬೆಲೆ ಏನಾಗ್ತದಪ್ಪ ಅಂದ್ರೆ ಏಳರ ಘಾತ ಮೇಲೆ ಜೀರೋ ಇದ್ದಾಗ ಇದರ ಬೆಲೆ ಏನಾಗಿರ್ತದಪ್ಪ ಅಂದ್ರೆ 1 ಆಗಿರ್ತದೆ. ಇವಕ್ಕನ್ನೆಲ್ಲ ಟೋಟಲ್ ಎಡಿಷನ್ಸ್ನ ಮಾಡ್ರಿ, ಟೋಟಲ್ ಎಷ್ಟು ಬರ್ತದಪ್ಪ ಅಂದ್ರೆ 41. ಇದು ಅಂತೂ ಬರಂಗಿಲ್ಲ. ಇದನ್ನು ಟೋಟಲ್ ಎಡಿಷನ್ಸ್ ಮಾಡಿದಾಗ 178 ಬರ್ತದೆ. ಬೇಕಾದ್ರೆ ಕೂಡಿಸ್ರಿ, answer options D right answer ಆಗ್ತದೆ. 178ನ ನೀವೇನು ಮಾಡ್ರಿ, ಈ ಥರ ಎಡಿಷನ್ಸ್ನ ಮಾಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆ, ಒಬ್ಬನು ಒಂದು ಟೇಬಲನ್ನು 3 ದಿನಗಳಲ್ಲಿ, ಒಬ್ಬನು ಒಂದು ಟೇಬಲನ್ನು 3 ದಿನಗಳಲ್ಲಿ ತಯಾರಿಸಿದರೆ ಅವನ ಗೆಳೆಯ 6 ದಿನಗಳಲ್ಲಿ ತಯಾರಿಸುತ್ತಾನೆ.
ಇಬ್ಬರು ಸೇರಿ ಆ ಟೇಬಲನ್ನು ಎಷ್ಟು ದಿನದಲ್ಲಿ ತಯಾರಿಸುತ್ತಾರೆ? ಇದನ್ನು ಸಮಯ ಮತ್ತು ಕೆಲಸದ ಮೇಲೆ ಈ ಥರ ಒಂದು ಕ್ವಶನ್ಸ್ನ ಕೇಳಿದಾನೆ. ಇದನ್ನ ನಾವು ಯಾವ ಥರ ಬಿಡಿಸ್ಬೇಕು ನೋಡಿ. ಇಲ್ಲಿ ಎ ಅನ್ನೋ ಒಬ್ಬ ವ್ಯಕ್ತಿ ಒಂದು ಕೆಲಸವನ್ನ 3 ದಿನಗಳಲ್ಲಿ ಮಾಡ್ತಾನಂತ, ಬಿ ಅನ್ನೋ ಒಬ್ಬ ವ್ಯಕ್ತಿ ಆ ಕೆಲಸವನ್ನ 6 ದಿನಗಳಲ್ಲಿ ಮಾಡ್ತಾನೆ. ಎ ಮತ್ತು ಬಿ ಇಬ್ರು ಕೂಡಿ ಕೆಲಸ ಮಾಡಕತ್ತಾರಪ್ಪ ಅಂದ್ರೆ ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾರೆ? ಇದು ಸೂತ್ರ ಹಾಕಿನೂ ಮಾಡ್ತಾರೆ, ಯಾಕಂದ್ರೆ LCM ಮೂಲಕನೂ ಮಾಡ್ಬೋದು. ಸೂತ್ರದ ಹೆಂಗೆ ಮಾಡ್ತಾರಪ್ಪ ಅಂದ್ರೆ A into B divided by A plus B ಅಂತೇಳಿ ಕರಿತೀವಿ ಸೂತ್ರ. ಎ ಬೆಲೆ ಎದಲ್ಲಿ 3 ಹಾಕ್ರಿ, ಬಿದಲ್ಲಿ 6 ಹಾಕ್ರಿ. ಎದ ಎಷ್ಟೈತೆ? 3 ಇದೆ. ಬಿದ ಎಷ್ಟಿದೆ? 6 ಇದೆ. ಡಿವೈಡೆಡ್ ಬೈ ಎ ಬೆಲೆ ಎಷ್ಟಿದೆ? 3 ಇದೆ. ಪ್ಲಸ್ ಬಿ ಎಷ್ಟಿದೆ? 6 ಇದೆ. ಎರಡು ಕೂಡಿಸಿ ಇನ್ನೊಂದು ಸುತ್ತ 3 ಇಂಟು 6 ಡಿವೈಡೆಡ್ ಬೈ 3 ಪ್ಲಸ್ 6 ಕೂಡಿಸಿದ್ರೆ 9. 3 ಒಂದಲೇ 3, 3 ಮೂರಲೇ 9, 3 ಒಂದಲೇ 3, 3 ಎರಡಲೇ 6, 2 ಒಂದಲೇ 2. ಹಾಗಾದರೆ ಇಬ್ಬರು ಕೂಡಿ ಎಷ್ಟು ದಿನದಲ್ಲಿ ಕೆಲಸ ಮಾಡಿ ಮುಗಿಸ್ತಾರಪ್ಪ ಅಂದ್ರೆ 2 ದಿನದಲ್ಲಿ ಆ ಕೆಲಸ ಮಾಡಿ ಮುಗಿಸ್ತಾರೆ. ಇದು ಸೂತ್ರ ಹಾಕಿ ಮಾಡಿದಾಗ ಈ ಥರ ಬರ್ತದೆ. ಸರ್ ನಮ್ಮ ಸೂತ್ರ ಬೇಡ, ನಾವು ಸಿಂಪಲ್ ಆಗಿನೇ ಏನು ಮಾಡೋಕು, ಇಷ್ಟೆಲ್ಲ ಎ ಬಿ ಬರ್ಕೋ ಅವಶ್ಯಕತೆನೇ ಇಲ್ಲ. ಅಲ್ಲಿ ಕೊಟ್ಟಿದ್ದ ಏನು ಇರ್ತೈತೆ ಅದನ್ನು ಸುಮ್ಮ ಬರ್ಕೊಂಬಿಡ್ಬೇಕು. ಎ ಎಷ್ಟಪ್ಪ ಅಂದರೆ 3 ದಿನ, ಬಿ ಎಷ್ಟಪ್ಪ ಅಂದರೆ 6 ದಿನ. ಎಷ್ಟು ಗೊತ್ತಿರ್ತೈತಿಲ್ಲ ನನಗೆ. ಒಂದು ಸತ ಗುಣಿಸ್ಬೇಕು ಅನ್ನೋದು ತಲೆಯಾಗ ಇಟ್ಕೊಂಡ್ಬಿಡ್ರಿ, ಒಂದು ಸತ ಕೂಡಿಸ್ಬೇಕು, 6 3 ಕೂಡಿಸ್ಬೇಕು ಅನ್ನೋದು ತಲೆಯಾಗ ಇಟ್ಕೊಳ್ರಿ. ಒಂದು ಸತ ಗುಣಿಸ್ಬೇಕು, ಒಂದು ಸತ ಕೂಡಿಸ್ಬೇಕು. ಇಷ್ಟು ಮಾಡಿಕೊಂಡು ನೋಡ್ರಿ, 3 ಒಂದಲೇ 3, 3 ಮೂರಲೇ 9, 3 ಒಂದಲೇ 3, 3 ಎರಡಲೇ 6. ಎಷ್ಟು ದಿನ ಬಂತಿಲ್ಲಿ? 2 ದಿನ ಬಂತು. ಮುಗೀತು ಆನ್ಸರ್ 2. ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳು ಬೇಕಾಗಿತ್ತಪ್ಪ ಅಂದ್ರೆ ಸಮಯ ಮತ್ತು ಕೆಲಸ ಅಂತ ಒಂದು ಚಾಪ್ಟರ್ ಹೇಳಿದ್ದೇನೆ. ಆ ಚಾಪ್ಟರ್ ನೋಡ್ರಿ, ಇವೆಲ್ಲ ಕ್ವಶನ್ಸ್ಗಳು ಕ್ಲಿಯರ್ ಆಗ್ತವೆ. ನೆಕ್ಸ್ಟ್ ಸಂಕ್ಷೇಪಿಸಿ. ಇದನ್ನು ಕೂಡ ಚಾಪ್ಟರ್ ಹೇಳಿದ್ದೀನಿ, ಇದ್ರ ಮೇಲೆ ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸಿದ್ದೀವಿ, ನೋಡಿರ್ಬೇಕು. ಇದನ್ನ ಸಂಕ್ಷೇಪಿಸಿರಿ. ಸಂಕ್ಷೇಪಿಸಿರಿಯಪ್ಪ ಅಂತಂದಾಗ ಇಲ್ಲಿ ಸಾಧ್ಯ ಆದಷ್ಟು ಇಲ್ಲೇ ನಾನು ಸಂಕ್ಷೇಪಿಸ್ಕೊತ ಹೋಗ್ತೀನಿ ನೋಡ್ರಿ. 15 ಪ್ಲಸ್ ಇಲ್ಲಿ ಭಾಗಾಕಾರ ಮಾಡ್ಬೇಕು ಮೊದಲ. 2 ಎಂಟ್ಲೆ ಏನು ಮಾಡ್ತೀರಪ್ಪ ಅಂದ್ರೆ 16 ಮೈನಸ್ 8 ಇದೆ, ಪ್ಲಸ್ ಇಲ್ಲಿ 5ರಾಗ 3 ಕಳೆದು ಬಿಡ್ರಿ. ಮೊದಲ ಬ್ರಾಕೆಟ್ನ ಬಿಡಿಸ್ಕೋಬೇಕು, ಇಲ್ಲಿ ಭಾಗಾಕಾರ ಮಾಡ್ಕೊಂಡು ಹೋದ್ರೂ ನಡೀತೈತೆ. 5ರ 3 ಕಳೆದ್ರೆ ಎಷ್ಟಪ್ಪ ಅಂದ್ರೆ 2. ಇನ್ನು ಉಳಿದಿವೆಲ್ಲವಕ್ಕೂ ಏನು ಮಾಡ್ಕಪ್ಪ, ಪ್ಲಸ್ ಪ್ಲಸ್ನ ಕೂಡಿಸ್ಕೋರಿ, ಮೈನಸ್ನ ಕಳೀರಿ. 8 2 ಎಷ್ಟಪ್ಪ ಅಂದ್ರೆ 10, 10 1 15 ಎಷ್ಟಪ್ಪ ಅಂದ್ರೆ 25, 25 ಮೈನಸ್ 8, 25ರಾಗ 8 ಕಳೆದ್ರೆ 13 ಬರ್ತದೆ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ ಸಹ ಎ ಇಲ್ಲಿ ಸರಿಯಾದ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಒಂದು ಸಂಖ್ಯೆಯನ್ನ ಅದೇ ಸಂಖ್ಯೆಯಿಂದ ಗುಣಿಸಿದಾಗ 1521 ಬಂದರೆ ಆ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕಾರಣ. ಅಂದ್ರೆ ವರ್ಗ ಸಂಖ್ಯೆ. ವರ್ಗ ಸಂಖ್ಯೆ 21ರ ವರ್ಗ 441 ಬರ್ತದೆ. 31ರ ವರ್ಗ ನಾವು 30ರ ಮೇಲಿನ ವರ್ಗನ ಯಾವ ಥರ ಕಂಡುಹಿಡಬೇಕು, 40ರ ವರ್ಗನ ಯಾವ ಥರ ಕಂಡುಹಿಡಬೇಕು. 32 ವರ್ಗನೇ 1024 ಅನ್ನೋದಾದರೆ ಇದು 1521 ಇದು ಕೂಡ ಸಾಧ್ಯ ಆಗಲ್ಲ. ಇನ್ನು 39ನ ನೀವು ಚೆಕ್ ಮಾಡಬೇಕು.
39 ಚೆಕ್ ಮಾಡೋದು ಯಾವ ಥರ? 30ಕ್ಕೆ ಇದು ಎಷ್ಟಿಗೆ ಈ ಥರ ಬರ್ಕೋಬೇಕು. 39 ವರ್ಗನ ಯಾವ ಥರ ಕಂಡುಹಿಡಿಬೇಕು? ಫಸ್ಟ್ ಮೂರು ವರ್ಗ, ಮೂರು ವರ್ಗ 9. ನೆಕ್ಸ್ಟ್ ಇದನ್ನು ಗುಣಿಸ್ಬೇಕು. ಏನಪ್ಪ ಅಂದ್ರೆ ಮೂರೊಂಬತ್ತಲೇ ಎಷ್ಟಪ್ಪ ಅಂದ್ರೆ 27. 27 ಎರಡಲೇ ಎಷ್ಟಪ್ಪ ಅಂದ್ರೆ 54 ಅಂತ ಕರಿತೀವಿ. ಐದು ಕೈಲ ನಾಲ್ಕನ ಇಲ್ಲಿ ಬರೀಬೇಕು. ನೆಕ್ಸ್ಟ್ ಇಲ್ಲಿ ಒಂಬತ್ತರ ವರ್ಗ, ಒಂಬತ್ತರ ವರ್ಗ ಎಷ್ಟಪ್ಪ ಅಂದ್ರೆ 81. ಎಂಟು ಕೈಲ ಒಂದನ್ನ ಇಲ್ಲಿ ಬರೀಬೇಕು. ಒಂದಕ್ಕೊಂದು, ಎಂಟು ನಾಲ್ಕು ಎಷ್ಟಪ್ಪ ಅಂದ್ರೆ 12, ಒಂದು ಕೈಲ. ನೆಕ್ಸ್ಟ್ ಒಂಬತ್ತು ಒಂದು 10, ಒಂದು ಐದು 15, 1521 ಬತ್ತು. ಹೀಗಾಗಿ ರೈಟ್ ಆನ್ಸರ್ ಏನಾಗಿರ್ತದಪ್ಪ ಅಂದ್ರೆ 1521 ಬಂದರೆ ಹಾಗಾದ್ರೆ ಆ ಸಂಖ್ಯೆ ಏನಾಗಿರ್ತದಪ್ಪ ಅಂದ್ರೆ 39 ಆಗಿರ್ತದೆ. 39ಕ್ಕೆ ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಈ ಥರ 39 ಇಂಟು 39ನ್ನು ಮಾಡ್ರಿ, ಎಷ್ಟು ಬರ್ತದಪ್ಪ ಅಂದ್ರೆ 1521 ಬರ್ತದೆ. ಇವೆಲ್ಲ ವರ್ಗ ಸಂಖ್ಯೆಗಳ ಕಂಡುಹಿಡಿಯುವ ಟ್ರಿಕ್ಸ್ಗಳನ್ನು ಹೇಳಿದ್ದೀನಿ. ನೀವು ವರ್ಗ ಸಂಖ್ಯೆ ಟ್ರಿಕ್ಸ್ಗಳನ್ನು ನೋಡಬೇಕಾಗ್ತದೆ. ನೆಕ್ಸ್ಟ್, ಈ ಸಂಖ್ಯೆಗಳ ನಂತರದ ಸಾಲು ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಇಲ್ಲಿ 19, 38, 57. ಇಲ್ಲಿ ನೋಡ್ರಿ 13, 15, 17. ಇಲ್ಲಿ ಬರಬೇಕಾದ ಸಂಖ್ಯೆ ಏನು? ಇಲ್ಲಿ ಸೇಡ್ ಮಾಡಿದಾರೆ, ಅದು ಕ್ವಶನ್ ಮಾರ್ಕ್ಗಳಿದಾವೆ ಇಲ್ಲೆಲ್ಲ. ಹಾಗಾದ್ರೆ 13, 15, 17 ಇವೆಲ್ಲ ಎಂಥವು ಸಂಖ್ಯೆಗಳಪ್ಪ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳು. 13 ಆಗನ 15, 15 ಆಗನ 17, 17 ಆಗನ 19 ಬರ್ಬೇಕು. ನೆಕ್ಸ್ಟ್ 26 ಆಗನ 30 ಇದೆ, 30 ಆಗನ 34 ಇದೆ. ಹಾಗಾದ್ರೆ ಎಲ್ಲವಕ್ಕೂ ಸಂಖ್ಯೆಗೆ ನಾಲ್ಕು ನಾಲ್ಕು ಕೂಡಿಸ್ಕೋತ ಹೋಗಿದ್ದಾರೆ. 26ಕ್ಕೆ ನಾಲ್ಕು ಕೂಡಿಸಿದ್ರೆ 30, 30ಕ್ಕೆ ನಾಲ್ಕು ಕೂಡಿಸಿದ್ರೆ 34, 34ಕ್ಕೆ ನಾಲ್ಕು ಕೂಡಿಸಿದ್ರೆ ಈಗ 38. 19, 38 ಸೀರಿಯಲ್ ಇರ್ಬೇಕು ನಮ್ಗೆ. 1930, 19, 38, 19, 19, 38 ಸೀರಿಯಲ್ ಇದೆ. ಇಲ್ಲಿ ಸೀರಿಯಲ್ ಇದೆ. ಹಾಗಾದ್ರೆ ಸಿ ಆಪ್ಷನ್ಸ್ ಹೋಯ್ತು. ನೆಕ್ಸ್ಟ್ 39ಕ್ಕೆ ಆರು ಕೂಡಿಸಿದಾಗ 45 ಆಯಿತು. 45ಕ್ಕೆ ಆರು ಕೂಡಿಸಿದಾಗ 51 ಆಯಿತು. 51ಕ್ಕೆ ಆರು ಕೂಡಿಸ್ರಿ 57 ಆಯಿತು. 57 ಎಲ್ಲಿದೆ? ಆಪ್ಷನ್ಸ್ ಎದಲ್ಲಿದೆ. ಎ ರೈಟ್ ಆನ್ಸರ್ ಆಗ್ತದೆ. ಇದು 57ನೇ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್, 5, 9, 2 ಮತ್ತು 6 ಅಂಕೆಗಳಿಂದ ಯಾವುದೇ ಒಂದು ಅಂಕೆಯನ್ನು ಎರಡು ಬಾರಿ ಬಳಸಿ ರಚಿಸಬಹುದಾದ ಅತ್ಯಂತ ದೊಡ್ಡ 4 ಅಂಕಿಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಸಂಖ್ಯೆಗಳು ಎಷ್ಟಿದಾವು? 5, 9, 2, 6. ಒಂದು ಸಂಖ್ಯೆನ ಎರಡು ಸಲ ಬಳಸ್ರಿ ಅಂತ ಹೇಳ್ಯಾರ. ಬಳಸಿ ಅತ್ಯಂತ ದೊಡ್ಡ ಸಂಖ್ಯೆ ಬಳಸ್ರಿ. ಇದರ ದೊಡ್ಡ ನಂಬರ್ ಯಾವ್ದೀಗ? 9. ಒಂಬತ್ತನ್ನ ಎರಡು ಸಲ ಬಳಸಬೇಕು, ಅದೇ ದೊಡ್ಡ ಸಂಖ್ಯೆ ಆಗ್ತದೆ. ಅದು ಆದ ನಂತರ ಮತ್ತೆ ದೊಡ್ಡ ಸಂಖ್ಯೆ ಯಾವ್ದು ಇಲ್ಲಿ? 6 ಇದೆ, 6. ನೆಕ್ಸ್ಟ್ ಅದಾದ ನಂತರ ದೊಡ್ಡ ಸಂಖ್ಯೆ ಯಾವುದಿದೆ? 5 ಇದೆ. 5ನ ಬರೆದು ಬಿಡಬೇಕು. 4 ಅಂಕಿ ಸಂಖ್ಯೆ ಬರ್ರಿ ಅಂತ ಹೇಳ್ಯಾರ. ಅಲ್ಲಿ ಇನ್ನೊಂದು ಸಂಖ್ಯೆ ಐತಿ 2 ಅದ, ನಮಗೆ ಅವಶ್ಯಕತೆ ಇಲ್ಲ. ಎಷ್ಟಪ್ಪ ಅಂದ್ರೆ 9965. ನೋಡಿ 9500, ಈ ಇದಕ್ಕಿಂತ ಕಡಿಮೆ ಐತಿಲ್ಲ ಇದು 9600 ಐತಿ, ಇದಕ್ಕಿಂತ ಕಡಿಮೆ ಐತಿ 9600. ಇದು 9965 ದೊಡ್ಡದಾಕೈತಿಲ್ಲ ಅದಕ್ಕಿಂತ. ಹೀಗಾಗಿ right answer options A right answer ಆಗ್ತದೆ. ನೆಕ್ಸ್ಟ್, ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇವುಗಳಲ್ಲಿ ಇನ್ನೊಂದಕ್ಕೆ ಸಮಾನವಾಗಿರದ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ ಇದೆ. ಇಲ್ಲಿ ಮೂರು ಭಿನ್ನರಾಶಿಗಳಿದಾವಪ್ಪ ಅಂದ್ರೆ ಒಂದಕ್ಕೊಂದು ಸಮನಾಗಿದಾವ, ಒಂದು ಭಿನ್ನರಾಶಿ ಸಮ ಇಲ್ಲ. ಹಾಗಾದ್ರೆ ಅದು ಯಾವುದು ಅಂತ ಗುರುತಿಸಬೇಕು. ನೋಡ್ರಿ, 40/50 ಇದಕ್ಕೆ ಯಾವ್ದು ಸಮ ಆಗಿದೆಯಪ್ಪ ಅಂದ್ರೆ ಇದು ಸಮ ಆಗಿದೆ ಅಂತ ಹೇಳ್ತಾನೆ. ಇದು ಸಮ ಆಗಿದೆ ಅಂತ ಹೆಂಗೆ ಹೇಳಕತ್ತೀರಿ? ಕಡ್ತಾ ಹೊಡೀರಿ, ಅದೇ ಬರ್ಬೇಕು. ನೋಡ್ರಿ, 10 ನಾಲ್ಕಲೆ 40, 10 ಐದಲೆ 50, 4/5 ಬರ್ಬೇಕು. ಇಲ್ಲಿ 4 ನಾಲ್ಕಲೆ 16, 4 ಐದಲೆ 20, 4/5 ಇಲ್ಲಿ ಬತ್ತು, ಇಲ್ಲಿ ಬತ್ತು. ಇಲ್ಲಿ 3 ನಾಲ್ಕಲೆ 12, 3 ಐದಲೆ 15, 4/5ನೇ ಬತ್ತು. ಬಟ್ ಇದನ್ನ ಕಡ್ತಾ ಹೊಡ್ರಿ, 3 ಮೂರಲೆ 9, 3 ಐದಲೆ 15, 3/5 ಬತ್ತು, 4/5 ಬರಲಿಲ್ಲ. ಹಾಗಾಗಿ ಇದು ಸಮನಾಗಿಲ್ಲ. ಹೀಗಾಗಿ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಒಟ್ಟ 20 ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದನ್ನು ಒಂದು ಸ್ವಲ್ಪ ಜೂಮ್ನ ಕಡಿಮೆ ಮಾಡ್ತೇನೆ. ವಿದ್ಯಾಳು ಸಾಯಂಕಾಲ 5:15ಕ್ಕೆ ವಾಯುವಿಹಾರಕ್ಕೆ ಹೋದಳು. ಅವಳು ಮರಳಿ ಮನೆಗೆ ಬಂದಾಗ ಗಡಿಯಾರ ನೋಡಿದಳು. ಹಾಗಾದ್ರೆ ಅವಳು ನಡೆದಾಡಿದ ಸಮಯ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಆಕಿ ಮನಿ ಎಷ್ಟಕ್ಕೆ ಬಿಟ್ಟಾಳಪ್ಪ ಅಂದ್ರೆ 5:15ಕ್ಕೆ ಬಿಟ್ಟಾಳ. ಸಾಯಂಕಾಲ 5:15ಕ್ಕೆ ಮನಿ ಬಿಟ್ಟಾಳ. ಟೈಮ್ ನೋಡ್ರಿ, ಸಮಯ 5:15ಆಗನ 6ಕ್ಕೆ ಸಮಯಕ್ಕೆ ಬಂದದ. ಇದು ಸಮಯದ ಗಂಟೆ, ಇದು ನಿಮಿಷದ ಗಂಟೆ. ಅಂದ್ರೆ ಎಷ್ಟಾಗ್ಯದ? 5 ಗಂಟೆ 50 ನಿಮಿಷ ಆಗಿದೆ. ಈಗ 5 ಗಂಟೆ 50 ನಿಮಿಷ ಆಗ್ಯದ. ಆಕೆ ಮನಿ ಬಿಟ್ಟಿದ್ದಷ್ಟಕ್ಕೆ 5 ಗಂಟೆ 15 ನಿಮಿಷಕ್ಕೆ ಬಿಟ್ಟಾಳ. ಕಳೆದು ಬಿಡ್ರಿ, 50 ನಿಮಿಷ ಒಳಗಡೆ 15 ನಿಮಿಷ ಕಳೆದ್ರೆ ಎಷ್ಟಾಗ್ತದೆ? 35 ನಿಮಿಷ ಆಗ್ತೈತೆ. ಇದು ಐದರಾಗ ಐದು ಹೋದ್ರೆ 0. ಹಾಗಾದ್ರೆ ಎಷ್ಟು ನಿಮಿಷ ತೊಗೊಂಡ್ಲಕ್ಕಿ? 30 ನಿಮಿಷ. ಹಾಗಾದ್ರೆ 35 ನಿಮಿಷ, ಸಾರಿ 35 ನಿಮಿಷ. 35 ನಿಮಿಷ ಏನು ಮಾಡ್ತಾಳಪ್ಪ ಅಂದ್ರೆ ಆಕಿ ನಡೆದಾಡುವಂಥ ಸಮಯ ಆಗಿರ್ತದೆ. ಈ ಥರ ನಿಮ್ಗೆ ನವೋದಯ ಎಕ್ಸಾಮ್ಸ್ ಒಳಗಡೆ 41ನೇ ಕ್ವಶನ್ಸ್ಲಿಂದ ಹಿಡಿದು 60ನೇ ಕ್ವಶನ್ಸ್ ಏನಾಗ್ತದಪ್ಪ ಅಂದ್ರೆ 20 ಪ್ರಮುಖ ಪ್ರಶ್ನೆಗಳನ್ನು ಕೇಳ್ತಿರ್ತಾನೆ. ಈ ಥರ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನೇ ನೀವು ಅತಿ ಹೆಚ್ಚು ರಿವಿಷನ್ ಮಾಡ್ಕೊಳ್ರಿ. ಒಂದು ವೇಳೆ ಈ ಕ್ವಶನ್ಸ್ಗಳು ನಿಮ್ಗೆ ಬರದೇ ಹೋಗಿತ್ತಪ್ಪ ಅಂದ್ರೆ ಒಂದಿಲ್ಲ ಒಂದು ಅಂದರೆ ಇವೇ ಕ್ವಶನ್ಸ್ಗಳು ಬರಲಿಲ್ಲಪ್ಪ ಅಂದರೆ ಈ ಪ್ಯಾಟರ್ನ್ದಾಗ ಏನಂತ ಹೋಗ್ಕೊಂಡು ಕ್ವಶನ್ಸ್ ಅಂತೂ ಬಂದೇ ಬರ್ತಾವೆ. ಯಾಕಂದ್ರೆ ನಾವು ಸಾಕಷ್ಟು ಇದೇ ವರ್ಷ ವರ್ಷ ಈ ಥರ ಕ್ವಶನ್ಸ್ಗಳು ಬಿಡಿಸ್ತಿರ್ತೀವಿ, ಅವು ಬಂದೇ ಬಂದಿದ್ದಾವೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಆಗಿ ಬರ್ತವೆ, ಎಲ್ಲ ವಿಡಿಯೋಗಳು ನೋಡ್ಕೊಳ್ರಿ. ಧನ್ಯವಾದಗಳು ರೀ.